ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 405ನೇ ಕಂತಿಗೆ ನಿಮಗೆ ಸ್ವಾಗತ. ನಿನ್ನೆ 18ನೇ ಲೋಕಸಭೆಯ ಎಲ್ಲ ಚುನಾಯಿತ ಸದಸ್ಯರು ಕೂಡ ಪ್ರಮಾಣವಚನ ಸ್ವೀಕರಿಸುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. 18ನೇ ಲೋಕಸಭೆಯ ಪ್ರಧಾನಮಂತ್ರಿಗಳಾಗಿ ಈಗಾಗಲೇ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಅವರ ಕ್ಯಾಬಿನೆಟ್ಟು ಕೂಡ ಈಗಾಗಲೇ ಪ್ರಮಾಣವಚನ ಸ್ವೀಕರಿಸಾಗಿದೆ. ಇವೆಲ್ಲ ನಡೀತಿರಬೇಕಾದ್ರೂ ಕೂಡ ಒಂದು ಕಡೆ ಮೋದಿಯವರು ನಿರಂತರವಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ ಅಂತ BJPನವರು ಅದನ್ನು ಮಾತ್ರ ಹೇಳ್ತಾ ಇದ್ದರೆ, ಪ್ರಧಾನವಾಗಿ ಈ ಮೂರನೇ ಅವಧಿಗೆ BJPಯ ಮುನ್ನಡೆಗೆ, ಅದು ಕೂಡ ಈ ಕೋಮುವಾದಿ ಧ್ರುವೀಕರಣದ ಅಜೆಂಡಾ ಇಟ್ಕೊಂಡು ಏನೊಂದು ದ್ವೇಷ ರಾಜಕಾರಣವನ್ನು ಕಟ್ತಾ ಈ ದೇಶವನ್ನು ಹಾಳು ಮಾಡುವ, ಸಂವಿಧಾನವನ್ನು ಉಲ್ಲಂಘಿಸುವ ಪ್ರಯತ್ನವನ್ನು ಮಾಡ್ತಿದ್ರು. ಆ ಒಂದು ಆಕ್ರಮಣಕ್ಕೆ ವಿರೋಧ ಪಕ್ಷಗಳು ಒಂದಷ್ಟು ಮಟ್ಟದ ತಡೆಯನ್ನು ಒಡ್ಡಿದ್ದಾರೆ. ಮೊದಲ ಥರ ಈಗ ವಿರೋಧ ಪಕ್ಷಗಳು ವೀಕ್ ಆಗಿಲ್ಲ. ಅವರ ಒಟ್ಟಾರೆ ಆಡಳಿತಾರೂಢ NDA ಪಕ್ಷದ ಸಾಮರ್ಥ್ಯ 292 ಇದ್ದರೆ, ಇಂಡಿಯಾ ವಿರೋಧ ಪಕ್ಷಗಳ ಒಟ್ಟಾರೆ ಸಾಮರ್ಥ್ಯ 240ರಷ್ಟಿದೆ. 237, ಇನ್ನೊಂದು 3 ಜನ ಇಂಡಿಪೆಂಡೆನ್ಸ್ ಕೂಡ ಬೆಂಬಲ ಘೋಷಣೆ ಮಾಡಿದ್ದಾರೆ, 240ರಷ್ಟಿದೆ. 292 ಜನ, 240 ಜನ ವಿರೋಧ ಪಕ್ಷಗಳು. ಹೀಗಾಗಿ ಅಷ್ಟು ಸಲೀಸಾಗಿ 2014ರಲ್ಲಿ 16ನೇ ಲೋಕಸಭೆ ಮತ್ತು 2019ರ 17ನೇ ಲೋಕಸಭೆಯಲ್ಲಿ ವಿರೋಧ ಪಕ್ಷಗಳನ್ನ ಯಾವ ಒಂದು ಸಂಸದೀಯ ಪ್ರಜಾತಂತ್ರದಲ್ಲಿ ಅಷ್ಟೇ ಪ್ರಮುಖ, ಆಡಳಿತಾರೂಢ ಪಕ್ಷಕ್ಕಿರುವಷ್ಟು ಪ್ರಾಮುಖ್ಯತೆಯೇ ಸರ್ಕಾರಕ್ಕಿರುವಷ್ಟು ಪ್ರಾಮುಖ್ಯತೆಯೇ ಸಂಸದೀಯ ರಾಜಕಾರಣದಲ್ಲಿ ವಿರೋಧ ಪಕ್ಷಗಳಿಗೂ ಇರುತ್ತೆ. ಆದರೆ ವಿರೋಧ ಪಕ್ಷಗಳ ನಾಯಕರ ಸ್ಥಾನಮಾನವನ್ನು ಕೂಡ ನಿರಾಕರಿಸಿ ಸಂವಿಧಾನವಾಗಿ ನಡೆಯಬೇಕಾಗಿದ್ದಂಥ ಯಾವುದೇ ವಿಧಿವಿಧಾನಗಳನ್ನು ಜಾರಿಗೆ ತರದೆ, ಸಂಸತ್ತನ್ನು ಲೆಕ್ಕಕ್ಕೆ ಇಟ್ಟುಕೊಳ್ಳದೆ, ಅದರಲ್ಲೂ ವಿಶೇಷವಾಗಿ 2019ರ ನಂತರ ನರೇಂದ್ರ ಮೋದಿಯವರು 17ನೇ ಲೋಕಸಭೆಯನ್ನು ನಡೆಸ್ಕೊಂಡಂಥ ರೀತಿಯನ್ನು ನಾವೆಲ್ಲವೂ ನೋಡಿದ್ದೀವಿ. ಹೀಗಾಗಿ ಹಿಂದೆಂದೂ ಇಲ್ಲದಂತಹ ರೀತಿಯಲ್ಲಿ ಅತ್ಯಂತ ಸಂವಿಧಾನ ವಿರೋಧಿಯಾದಂಥ ಮಸೂದೆಗಳು ಅವ್ರಿಗಿದ್ದಂಥ ಬ್ರೂಟ್ ಬಲದಿಂದಾಗಿ ಜಾರಿ ಬಂದದ್ದನ್ನು ಕೂಡ ನಾವು ನೋಡೋದು. ಇದು ಒಂದು ಸಂಸದೀಯ ರಾಜಕಾರಣಕ್ಕೆ, ಪ್ರಜಾತಂತ್ರಕ್ಕೆ ದೊಡ್ಡ ಅಡ್ಡಿ. ಇಷ್ಟಾಗಿಯೂ ಕೂಡ ಈ ಸತಿ ಚುನಾವಣೆಗೆ ಹೋಗಬೇಕಾದ್ರೆ ನಾವು 400 ಸೀಟುಗಳನ್ನ ದಾಟ್ಬಿಡ್ತೀವಿ ಇತ್ಯಾದಿಗಳನ್ನೆಲ್ಲ ಹೇಳ್ತಾ ಇದ್ರು. ನಮಗೆ BJPಗೇನೆ 370 ಸೀಟುಗಳು ಬರಬೇಕು ಹಾಗೂ NDAಗೆ ಒಟ್ಟು 400 ಪಾರ್ ಆಗಬೇಕು ಅಂತಂದರು. ಅದು ಚುನಾವಣಾ ತಂತ್ರವೂ ಇತ್ತು, ವಿರೋಧ ಪಕ್ಷದ ಮೇಲೆ ಸೈಕಲಾಜಿಕಲ್ ವಾರ್ ಮಾಡುವಂಥದ್ದು ಇತ್ತು. ಅಷ್ಟೇ ಮಟ್ಟಿಗೆ ಈ ಸರ್ತಿ 18ನೇ ಲೋಕಸಭೆಯಲ್ಲಿ ಪ್ರಾರಂಭದಲ್ಲಿ 2014ರಲ್ಲಿ ಮೊದಲನೇ ಬಾರಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಬಂದಾಗ ಸ್ವಂತ ಬಲದಿಂದ ಏನೆಲ್ಲ ಮಾಡ್ತೀವಿ ಅನ್ನೋದರ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದರು. 2019ರಲ್ಲಿ 2014ಕ್ಕಿಂತ ವಿಶೇಷ ಬಲದಲ್ಲಿ, 2014ರಲ್ಲಾದರೆ ಕನಿಷ್ಠ ಪಕ್ಷ ನಿಮ್ಮೆಲ್ಲರ ಅಕೌಂಟ್ಗಳು 15 ಲಕ್ಷ ರೂಪಾಯಿ ಹಾಕ್ತೀವಿ ಅಥವಾ ಎಲ್ಲರಿಗೂ ಕೂಡ ಉದ್ಯೋಗ ಕೊಡ್ತೀವಿ ಅನ್ನುವಂತಹ ಸುಳ್ಳು ಭರವಸೆಗಳನ್ನಾದರೂ ಕೂಡ ಜನರ ಬದುಕಿನ ಬಗ್ಗೆ ಮಾತಾಡಿದ್ರು. ಆದರೆ 2019ರ ಚುನಾವಣೆಯಲ್ಲಿ ಆ ಥರ ಯಾವ ಭರವಸೆಗಳನ್ನು ಕೊಡದೆ ಮುಸ್ಲಿಮರು, ಪಾಕಿಸ್ತಾನ ಇವರು ನಮ್ಮ ಶತ್ರುಗಳು, ಹೀಗಾಗಿ ಬಲಿಷ್ಠ ನಾಯಕ ಬೇಕು ಈ ದೇಶ ಉಳಿಸ್ಬೇಕಾದ್ರೆ ಅಂತೇಳಿ ಒಂದು ಉನ್ಮಾದವನ್ನು, ಸಲ್ಲದ ಉನ್ಮಾದವನ್ನು ಸೃಷ್ಟಿ ಮಾಡಿ ಆ ಅಲೆನಲ್ಲಿ 2014ಕ್ಕಿಂತಲೂ ಹೆಚ್ಚಿನ ಬಹುಮತ ಬಂತು. ಹೀಗಾಗಿ 2019ರಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣವೇ ಏನೇನು ಇದುವರ ತನಕ ಒಂದು ಸ್ವಂತ ಬಲದಲ್ಲಿ ಬಂದಂಥ ಸರ್ಕಾರ ಮಾಡಿರಲಿಲ್ವೋ ಸಂವಿಧಾನ ವಿರೋಧಿ ಕೃತ್ಯಗಳು ಅವೆಲ್ಲವನ್ನು ಒಂದೊಂದಾಗಿ ಮಾಡ್ತಾ ಹೊರಟರು. ಇಡೀ ಭಾರತದ ಸಾಮಾನ್ಯ ಜನರ ಬದುಕಿನ ಮೇಲೆ ಸಂವಿಧಾನದಲ್ಲಿ ಹೇಳಿರುವಂತಹ ಲಿಬರ್ಟಿ ಮತ್ತು ಫ್ರೆಟರ್ನಿಟಿ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ಏನಿದೆ, ಸಮಾನತೆ ಇದೆ, ಸಾಮಾಜಿಕ ನ್ಯಾಯ, ಈ ವಿಷಯಗಳ ಮೇಲೆ ದಾಳಿ ಶುರುವಾಯಿತು. 2024ರ ಈ ಚುನಾವಣೆಯಲ್ಲೂ ಕೂಡ ಇನ್ನೂ 100 ದಿನಗಳ ಕಾರ್ಯಕ್ರಮ ಇದೆ. ಅವರು ಭಾಷಣ ಮಾಡಿದ್ದೇನಪ್ಪ ಅಂತಂದರೆ, ಇದುವರ ತನಕ ನೀವು ನೋಡಿದ್ದು ಟ್ರೈಲರ್ ಮಾತ್ರ, ಇನ್ನು ಬರಲಿರುವ ದಿನಗಳಲ್ಲಿ ಅಸ್ಲಿ ಪಿಕ್ಚರ್ ಬಾಕಿ ಹೈ. 2019ರ ನಂತರವೇ ಇವರ ಆಕ್ರಮಣಕ್ಕೆ ತತ್ತರಿಸಿ ಹೋಗಿದ್ದಂಥ ಜನತೆ ಇನ್ನು ಇವ್ರಿಗೆ 400 370 ಬಂದು ಇವರೇ ಮೂರನೇ ಬಾರಿ ಬಂದರೆ ಇದು ಬರೀ ಟ್ರೈಲರ್ ಆದರೆ ಅಸಲು ಪಿಕ್ಚರ್ ಇನ್ನೆಷ್ಟು ಭೀಕರವಾಗಿರಬೇಕು, ಭಯಾನಕವಾಗಿರಬೇಕು ಅಂತ ಹೆದರುವಂಥ ಪರಿಸ್ಥಿತಿ ಇತ್ತು. ಅದರ ಭಾಗವಾಗಿಯೇ ಸುಮಾರಷ್ಟು ಮಸೂದೆಗಳು ಪೆಂಡಿಂಗ್ ಇತ್ತು. ಅವರು ಈಗಾಗಲೇ ಬರ್ಖಾಸ್ತ್ ಮಾಡಬೇಕಾದ್ರೆ 17ನೇ ಲೋಕಸಭೆ ಬರ್ಖಾಸ್ತ್ ಮಾಡಿ ಸರ್ಕಾರವೂ ಕೂಡ ಬರ್ಖಾಸ್ತ್ ಆಗಕ್ಕೆ ಮುಂಚೆನೇ ಚುನಾವಣಾ ಪ್ರಕ್ರಿಯೆಯಲ್ಲಿರಬೇಕಾದ್ರೆ ಅಧಿಕಾರಿಗಳನ್ನ ಕರೆದು ಮೊದಲ 100 ದಿನಗಳ ಕಾರ್ಯ ಏನೇನು ಯೋಜನೆಗಳನ್ನ ತರಬೇಕು, ಏನೇನು ಕಾರ್ಯಕ್ರಮ ಮಾಡಬೇಕು ಅನ್ನೋ ಪಟ್ಟಿಯನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದರಲ್ಲಿ ಒಂದು ದೇಶ ಒಂದು ಚುನಾವಣೆ, UCC, places of worship act ಅಂದರೆ 1947ರ ಆಗಸ್ಟ್ 15ರಲ್ಲಿ ಯಾವ್ಯಾವ ಉಪಾಸನಾ ಸ್ಥಳಗಳು ಹೆಂಗಿದ್ವು ಹಾಗೇ ಇರಬೇಕು, ಯಾವುದನ್ನು ಕೂಡ ಕೋಮುವಾದಿ ಕಾರಣಗಳಿಗಾಗಿ ಬದಲಾಯಿಸಬಾರ್ದು, ಅದು ಅಪರಾಧ ಅನ್ನುವಂಥದ್ದು ಇರ್ಬೋದು. ಅಥವಾ ಒಟ್ಟಾರೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಭಾರತವನ್ನು ಒಳಗಿನಿಂದಲೇ ಹಿಂದೂ ರಾಷ್ಟ್ರ ಮಾಡೋದಾಗಿರ್ಬೋದು, ಅಥವಾ ಈ ದೇಶದ ಬಡವರಿಗೆ, ಮುಸ್ಲಿಮರಿಗೆ ರಾಜಕೀಯ ನಾಗರಿಕತ್ವವನ್ನೇ ನಿರಾಕರಿಸುವಂತಹ NRC ಮತ್ತು NPR ಯೋಜನೆಗಳಿರ್ಬೋದು, ಇವೆಲ್ಲವೂ ಕೂಡ ಅವರ ಬತ್ತಳಿಕೆಯಲ್ಲಿ ಇತ್ತು. ಇನ್ಫ್ಯಾಕ್ಟ್ ಈ ಸತಿ ತಾನು ಅಧಿಕಾರಕ್ಕೆ ಬರುವುದೇ ಭಾರತ ಹಿಂದೂ ರಾಷ್ಟ್ರವಾಗುವ ಪ್ರಕ್ರಿಯೆಯನ್ನು ಮುಗಿಸುವುದಕ್ಕಾಗಿ ಅನ್ನೋದು ಅವರ ಸೂಚನೆಯಾಗಿತ್ತು. ಆದರೆ ಅವರು ಅಂದ್ಕೊಂಡಷ್ಟು ಬರಲಿಲ್ಲ. ಯಾಕಂದರೆ ಕೆಲವು ಮೂಲಭೂತ ಬದಲಾವಣೆಗಳನ್ನು ಮಾಡಬೇಕು ಅಂದರೆ ಬೇಸಿಕ್ ಸ್ಟ್ರಕ್ಚರ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಒಂದಿದೆ, ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಬಂದದ್ದು. ಅದರಲ್ಲಿ ಸಂಸದೀಯ ಪ್ರಜಾತಂತ್ರದ ಸ್ವಭಾವವನ್ನಾಗಲಿ ಹಾಗೂ ಸೆಕ್ಯುಲರಿಸಮ್ ಬಗ್ಗೆ ಆಗಿರ್ಬೋದು ಅಥವಾ ಫೆಡರಲ್ ಚೌಕಟ್ಟೇನಿದೆ ಇವುಗಳನ್ನು ಬದಲಾಯಿಸಬಾರ್ದು, ನೀವು ಬೇರೆ ಬೇಕಾದ ಕಾನೂನು ಮಾಡ್ಬೋದು ಸಂಸತ್ತು, ಆದರೆ ಸಂವಿಧಾನದ ಮೂಲ ರಚನೆ ಅಂತ ಏನು ಹೇಳಲಾಗಿದೆ ಅದನ್ನು ಬದಲಾಯಿಸಬಾರ್ದು ಅಂತಂದ್ಬಿಟ್ಟು 1973ರಲ್ಲಿ 13 ಜನರ ಬೆಂಚು ತೀರ್ಮಾನ ಮಾಡಿದ್ದಂಥ ವಿಷಯ ಆಗಿತ್ತು. ಆದರೆ ಅದರ ಮೇಲೂ ಕೂಡ ದಾಳಿ ಶುರುವಾಗಿತ್ತು. ರಾಜ್ಯಸಭೆಯ ಮುಖ್ಯಸ್ಥರಾಗಿರುವಂಥ ರಾಷ್ಟ್ರದ ಉಪಾಧ್ಯಕ್ಷರಾಗಿರೋ ಧನಗರ್ ಅವರು ನಿರಂತರವಾಗಿ ಈ ಕೇಶವಾನಂದ ಭಾರತಿ ಪ್ರಕರಣ ಹೆಂಗೆ ಸಂಸತ್ತನ್ನೇ ಉಲ್ಲಂಘಿಸುತ್ತೆ, ಸಂಸತ್ತು ಈ ದೇಶದಲ್ಲಿ ಪಾರಮ್ಯ ಹೊಂದಿರಬೇಕು, ಕೋರ್ಟ್ಗಳಲ್ಲ ಅಂತೇಳಿ ಅದರ ಮೇಲೆ ನಿರಂತರ ದಾಳಿಯನ್ನು ಸಮಾಜದ ಒಳಗಿಂದ, ಸಂಸತ್ತಿನ ಒಳಗಿಂದಲೂ ಕೂಡ ಶುರುವಾಗಿತ್ತು. ಈ ಸತಿ ಅಷ್ಟೇ ಬಂದ್ಬಿಟ್ಟಿದ್ದೀರಿ. ಆರ್ಟಿಕಲ್ 370 ಅವರಿಗೆ ಸ್ಥಾನಬಲ ಬಂದು 400 ಪಾರ್ ಆಗೋಗಿದ್ರೆ ಇವೆಲ್ಲವೂ ಮೂಲಭೂತವಾಗಿ ಬದಲಾವಣೆ ಆಗ್ಬಿಡೋ ಎಲ್ಲ ಸಾಧ್ಯತೆಗಳು ಇತ್ತು.
ಆದರೆ ಈ ಚುನಾವಣೆಯಲ್ಲಿ ಆ ಪ್ರಮಾಣದ ಬಹುಮತ ಬಂದಿಲ್ಲ. ಅವರಿಗೆ 370 ಬಂದರೆ ಮೂರನೇ ಎರಡರಷ್ಟು ಬಹುಮತ ಲೋಕಸಭೆಯಲ್ಲಿ ಬರ್ತಿತ್ತು. ಅದೇ ರೀತಿಯಲ್ಲಿ ಇನ್ನು ಒಂದು ವರ್ಷದಲ್ಲೇ ಅಷ್ಟು ಪ್ರಮಾಣದಂಥ MPಗಳು ಲೋಕಸಭೆಯಲ್ಲಿದ್ದರೆ ಹಾಗೂ ಒಂದು 15 ರಾಜ್ಯಸಭೆಗಳ 15 ಶಾಸನಸಭೆಗಳು, ರಾಜ್ಯದ ಶಾಸನಸಭೆಗಳಲ್ಲಿ ಅವ್ರಿಗೆ ಬಹುಮತ ಇದ್ದರೆ ಇದರಿಂದಾಗಿ ರಾಜ್ಯಸಭೆಯಲ್ಲೂ ಅವ್ರಿಗೆ ಬಹುಮತ ಸಿಗ್ತಿತ್ತು. ಲೋಕಸಭೆ, ರಾಜ್ಯಸಭೆ ಮತ್ತು 15 ರಾಜ್ಯದ ಶಾಸನಸಭೆಗಳಲ್ಲಿ ಬಹುಮತ ಇತ್ತು ಅಂತಂದರೆ ಬಹಳ ಸುಲಭವಾಗಿ ಏನು ಬದಲಾವಣೆಗಳನ್ನು ಬೇಕಾದರೂ ಮಾಡ್ಬೋದಾಗಿತ್ತು. ಅದೃಷ್ಟವೋ ದುರಾದೃಷ್ಟವೋ ಅಷ್ಟಾಗಿಲ್ಲ. ಇವತ್ತು ಇವರು ಅಧಿಕಾರಕ್ಕೆ ಬಂದಿದ್ದಾರೆ. ಜನ ಎಲ್ಲ ಏನು ನಿರೀಕ್ಷೆ ಮಾಡ್ತಿದ್ದಾರೆ? ಮೊದಲೆರಡು ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬಂದಂಥ ಮೋದಿ ಸರ್ಕಾರ ಮೂರನೇ ಬಾರಿ ತಾನು ಅಧಿಕಾರ ನಡೆಸಬೇಕು ಅಂತಂದರೆ ಮಿತ್ರ ಪಕ್ಷಗಳ ಮೇಲೆ ಅವಲಂಬನೆ ಹೊಂದಬೇಕಾಗಿದೆ. BJPಗೆ ತನ್ನಂತೆ ತಾನೇ ಬಂದಿರೋದು ಕೇವಲ 240 ಸೀಟುಗಳು. ಇನ್ನು 32 ಸೀಟುಗಳು ಮಿತ್ರ ಪಕ್ಷಗಳು ಕೊಡಬೇಕು. ಅದರಲ್ಲೂ ಪ್ರಧಾನವಾಗಿ 16 ಸೀಟು ಹೊಂದಿರುವಂಥ ಚಂದ್ರಬಾಬು ನಾಯ್ಡು ಅವರ ತೆಲುಗು ದೇಶಂ ಪಕ್ಷ ಹಾಗೂ ಅಷ್ಟೇ ಮುಖ್ಯವಾಗಿ JDU, Nitish Kumar ಅವರ JDU ಪಕ್ಷದ 12 ಸೀಟುಗಳು. ಇದಲ್ದಿರ ಶಿವಸೇನಾದ ಶಿಂದೆ ಬಣ ಹಾಗೂ ಅಜಿತ್ ಪವಾರ್ ಅವರ ಶರದ್ ಪವಾರ್ ಬಣ, LJP ಮತ್ತು ಮಾಂಜಿ ಇವ್ರದ್ದು ಎಲ್ಲರೂ ಒಟ್ಟು ಸೇರಿ ಅವ್ರಿಗೆ 292 ಇದೆ. ಸೊ ಹೀಗಾಗಿ ಅವರನ್ನು ಅನುನಯಿಸಬೇಕಾಗತ್ತೆ. ಮತ್ತೊಂದು ಕಡೆ ವಿರೋಧ ಪಕ್ಷ ಈಗ ಬಲಿಷ್ಠವಾಗಿದೆ, ಅವ್ರನ್ನೂ ಕೂಡ ಕಾನ್ಫಿಡೆನ್ಸಿಗೆ ತೆಗೆದುಕೊಳ್ಬೇಕಾಗತ್ತೆ. ಹೀಗಾಗಿ ಸಮಾಲೋಚನೆ, ರಾಜಿ, ಸರ್ವಸಮ್ಮತಿ ಇಂಥ ಮೌಲ್ಯಗಳ ಪ್ರಜಾತಾಂತ್ರಿಕ ಮೌಲ್ಯಗಳು ಹಿಂತಿರುಗಿ ಭಾರತ ಏನು ಕಳೆದ 10 ವರ್ಷದಿಂದ ಅಪ್ರಜಾತಾಂತ್ರಿಕವಾಗಿ ಸರ್ವಾಧಿಕಾರದ ಕಡೆ ನಡೀತಿತ್ತು, ಹೆಜ್ಜೆ ಹೆಜ್ಜೆ ಹಿಂದಿಟ್ಕೊಂಡು ವಾಪಸ್ಸು ನಾರ್ಮಲ್ ಪ್ರಜಾತಂತ್ರದ ಕಡೆ ಬರ್ಬೋದು ಅನ್ನೋದು ಚುನಾವಣೆಯ ಫಲಿತಾಂಶ ನೋಡಿ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ರು. ಆದರೆ ಫಲಿತಾಂಶ ಬಂದ ನಂತರ ನರೇಂದ್ರ ಮೋದಿಯವರು ನಡ್ಕೊಂಡಂಥ ರೀತಿಗಳನ್ನು ನೀವು ನೋಡಿದ್ರೆ, ಒಂದು, ಅವರು 71 ಜನರ ಮಂತ್ರಿಮಂಡಲವನ್ನು ರಚಿಸಿದಾಗ 60 ಜನ BJPನವರೇ ಇದ್ದರು. 10 ಜನನ ಕೊಡ್ರಿ, 16 ಜನನ ಕೊಡ್ರಿ, ಅವರುಗಳಿಗೆ ದೊಡ್ಡ ರೀತಿನಲ್ಲಿ ಅಂದರೆ ಅವರನ್ನು ಅನುನಯಿಸಬೇಕಾಗತ್ತೆ, ನಾವು ಅನುನಯಿಸ್ತೀವಿ, ನಾವು ಹಿಂದೆ ಸರಿದಿದ್ದೀವಿ, ನಾವು ಬಗ್ಗಿದ್ದೀವಿ ಅನ್ನುವ ಯಾವ ಸೂಚನೆಗಳನ್ನು ಕೂಡ ಮಂತ್ರಿಮಂಡಲದ ರಚನೆಯಲ್ಲಿ ಅವರು ತೋರಿಸಲಿಲ್ಲ. ಎರಡನೇದು, ಮಂತ್ರಿಮಂಡಲದಲ್ಲಿ ಇದ್ದವ್ರಿಗೆ ಮಂತ್ರಿ ಸ್ಥಾನಗಳನ್ನು ಕೊಡಬೇಕಾದ್ರೆ ಬಹಳ ಉದ್ದೇಶಪೂರ್ವಕವಾಗಿ 2014, 2019ರಲ್ಲಿ ಯಾವ್ಯಾವ BJP ಸದಸ್ಯರುಗಳಿಗೆ ಯಾವ್ಯಾವ ಮಂತ್ರಿ ಸ್ಥಾನವನ್ನು ಕೊಡಲಾಗಿತ್ತೋ ಅದೇ ಮಂತ್ರಿ ಸ್ಥಾನವನ್ನೇ ಕೊಡಲಾಯಿತು. ಅಂದರೆ ಈ ಸರ್ಕಾರ 2014, 2019ರ ಸರ್ಕಾರ ಹೇಗಿತ್ತೋ ಇದು ಅದರ ಮುಂದುವರಿಕೆ, ಯಾವ ಬದಲಾವಣೆಯೂ ಇರೋದಿಲ್ಲ ಅಂತ ಸ್ಪಷ್ಟ ಸಂದೇಶ ಕೊಡುವುದಕ್ಕಾಗಿ ಅವರು ಇದನ್ನು ಹೇಳಿದರು. ಅಷ್ಟು ಮಾತ್ರ ಅಲ್ಲ, ನಿನ್ನೆ ಪ್ರಮಾಣವಚನ ಸ್ವೀಕಾರ ಸಮಾರಂಭ ಶುರುವಾಗಿದೆ. ಅದರಲ್ಲಿ ಒಬ್ಬ ಸ್ಪೀಕರ್ನ ಆಯ್ಕೆ ಮಾಡುವುದಕ್ಕೆ ಮುಂಚೆ ಸಂಸತ್ತಿನಲ್ಲಿ ಆಯ್ಕೆ ಆದಂಥ ಹಿರಿಯರು, ಅಂದರೆ ಅತಿ ಹೆಚ್ಚು ಸಾರಿ ಸಂಸತ್ತಿಗೆ ಆಯ್ಕೆಯಾದಂಥ ಹಿರಿಯ ಸದಸ್ಯರ ಕೈನಲ್ಲಿ ಪ್ರಮಾಣ ವಚನವನ್ನು ಬೋಧನೆ ಮಾಡಿಸುವಂಥದ್ದು ಸಂಸತ್ತಿನ ಸಂಪ್ರದಾಯ. ಆ ಲೆಕ್ಕದಲ್ಲಿ ಕೇರಳದ ಕಾಂಗ್ರೆಸ್ಸಿನ ಸಂಸದ ಸುರೇಶ್ ಅವರು 8 ಬಾರಿ ಅವರು ಲೋಕಸಭೆಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಅತಿ ಹೆಚ್ಚು ಬಾರಿ ಲೋಕಸಭೆಗೆ ಸಂಸದರಾಗಿ ಆಯ್ಕೆಯಾಗಿರುವ ಮಾನದಂಡದಲ್ಲಿ ಅರ್ಹತೆ ಹೊಂದಿದ್ದಂಥ ಏಕೈಕ ವ್ಯಕ್ತಿ ಕಾಂಗ್ರೆಸ್ನ ಸುರೇಶ್ ಅವರು. ಆದರೆ 7 ಬಾರಿ ಆಯ್ಕೆಯಾದಂಥ ಮೆಹತಾಬ್, ಭರ್ತೃಹರಿ ಮೆಹತಾಬ್ ಅನ್ನುವಂತಹ ಒಬ್ಬ BJPಯ ಸಂಸದನ್ನ ಹಠ ಹಿಡಿದು ಪ್ರೋಟೆಮ್ ಸ್ಪೀಕರ್ ಮಾಡಿದ್ದಾರೆ. ಪ್ರೋಟೆಮ್ ಸ್ಪೀಕರ್ 2-3 ದಿವಸ ಬರೀ ಪ್ರಮಾಣ ವಚನ ಬೋಧಿಸೋದಷ್ಟೇ, ಅದರಲ್ಲೇನು ಕಿರೀಟ ಕಳೆದೋಗುವಂಥದ್ದು ಏನಿರಲಿಲ್ಲ, ಅಥವಾ ಸರ್ಕಾರ ಅವರೇ ಏನು ಸ್ಪೀಕರಾಗಿ ಮುಂದುವರಿತಾನೂ ಇರಲಿಲ್ಲ. ಅದರಲ್ಲೂ ನಾವು ರಾಜಿ ಮಾಡ್ಕೊಳ್ಳೋಕೆ ಸಿದ್ಧ ಇಲ್ಲ, ನಾವು ಹೆಂಗಿರ್ತೀವೋ ಹಾಗೆ ಇರ್ತೀವಿ ಅನ್ನೋ ಸಂದೇಶ ಕೊಡುವ ಸಲುವಾಗಿ ಈ ಸಂಪ್ರದಾಯದಲ್ಲಿ ಇವರು 8 ಸತಿ ಸಂಸದರಾಗಿದ್ದರೂ ಕೂಡ ಸತತವಾಗಿ ಆಗಿಲ್ಲ, ಸತತವಾಗಿ 7 ಸತಿ ಸಂಸದರಾಗಿರುವಂಥದ್ದು. ಹಂಗೆ ನೋಡೋದಾದರೆ ಮೆಹತಾಬ್ ಭರ್ತೃಹರಿ ಅವರು, ಹಂಗೆ ನೋಡಿದ್ರೆ ಇದೇ BJPನಲ್ಲಿರುವಂತಹ ರಮೇಶ್ ಜಿಗಜಿಣಗಿಯವರು ಕೂಡ ನಿರಂತರವಾಗಿ ಸಂಸದರಾಗಿದ್ದಾರೆ. ಅವರನ್ನಾದರೂ ಮಾಡ್ಬೋದಾಗಿತ್ತು, ಯಾತಕ್ಕೆ ಅವರು ದಲಿತರು ಅಂತ ಮಾಡಲಿಲ್ವ ಹಾಗಾದರೆ? ಅಂದರೆ ತುಂಬ ಸ್ಪಷ್ಟವಾಗಿ ನರೇಂದ್ರ ಮೋದಿಯವರ ಸರ್ಕಾರ ಯಾವ ರೀತಿ 1 ಮತ್ತು 2 ನರೇಂದ್ರ ಮೋದಿ ಅವರ ಮೊದಲನೇ ಸರ್ಕಾರ ಎರಡನೇ ಸರ್ಕಾರ ಇತ್ತು, ಇದು ಹಾಗೇ ಮುಂದುವರಿಯುತ್ತೆ ಅನ್ನುವ ಸೂಚನೆಗಳನ್ನು ಸ್ಪಷ್ಟವಾಗಿ ವಿರೋಧ ಪಕ್ಷಕ್ಕೆ ಕೊಡ್ತಿದ್ದಾರೆ. ಇದರ ಜೊತೆಗೆ ಸಮಾಜದಲ್ಲಿ ನಮಗೆ 240 ಸೀಟುಗಳು ಮಾತ್ರ ಬಂತು ಅಂತ ಅಂದ ಮಾತ್ರಕ್ಕೆ ಸಮಾಜದಲ್ಲಿ ಯಾರೂ ಕೂಡ ಏನು ನಿರಾಳವಾಗಿ ಇರಂಗಿಲ್ಲ ಅಂತೇಳಿ ಫಲಿತಾಂಶ ಬಂದ ಮಾರನೇ ದಿನದಿಂದಲೇ ನಿರಂತರವಾಗಿ ಮುಸ್ಲಿಮರ ಮೇಲೆ ದಾಳಿ ಶುರುವಾಗಿದೆ. ಛತ್ತೀಸ್ಗಢಲ್ಲಿ ಗೋಸಾಗಾಟ ಮಾಡ್ತಿದ್ರು ಅನ್ನೋ ನೆಪದಲ್ಲಿ ಅವರನ್ನು ಕೊಲ್ಲಾಗಿದೆ. ಮಧ್ಯಪ್ರದೇಶದಲ್ಲಿ ಯಾರ್ದೋ ಮನೆಯಲ್ಲಿ ಫ್ರಿಜ್ ಒಳಗಡೆ ದನದ ಗೋವು ಮಾಂಸ ಇತ್ತು ಅನ್ನೋ ಆರೋಪದ ಮೇಲೆ, ಅದು ಗೋಮಾಂಸವೋ ಎಮ್ಮೆ ಮಾಂಸವೋ, ಯಾಕಂದರೆ ಅತಿ ಹೆಚ್ಚು ಎಮ್ಮೆ ಮಾಂಸ ರಫ್ತು ಮಾಡೋದು ಭಾರತದಿಂದಲೇ, ಆ ರಫ್ತು ಮಾಡುವ ವ್ಯಾಪಾರದಲ್ಲಿರೋರೆಲ್ಲ BJPಯ ಸದಸ್ಯರುಗಳೇ, ಹಿಂದೂಗಳೇ ಪ್ರಧಾನವಾಗಿದ್ದಾರೆ. ಅದು ಎಮ್ಮೆ ಮಾಂಸವೋ ಹಸು ಮಾಂಸವೋ ಅಥವಾ ಕುರಿ ಆಡು ಮಾಂಸವೋ ಇದನ್ನು ಪರಿಶೀಲನೆಯೂ ಕೂಡ ಮಾಡದಿರ 11 ಮನೆಗಳನ್ನು ಮಾರನೇ ದಿವಸವೇ ಬಂದು ಮಧ್ಯಪ್ರದೇಶದ ಸರ್ಕಾರ ಮಧ್ಯಪ್ರದೇಶದ ಆ ಹಳ್ಳಿನಲ್ಲೇ ನಡೀತು 11 ಮನೆಗಳನ್ನ ಧ್ವಂಸ ಮಾಡಿದೆ. ಬುಲ್ಡೋಜರ್ ಬಂದು ತಂದು ಧ್ವಂಸ ಮಾಡಿರೋದು ಮಧ್ಯಪ್ರದೇಶದ BJP ಸರ್ಕಾರ. ಈ ಸತಿ ಮಧ್ಯಪ್ರದೇಶದಲ್ಲಿ ಮೊದಲಿನಂತೆ ಅಷ್ಟಕ್ಕಷ್ಟು ಸೀಟುಗಳು BJPಗೆ ಬಂದಿದೆ. 2019ಕ್ಕಿಂತಲೂ ಜಾಸ್ತಿ ವೋಟ್ ಶೇರಲ್ಲಿ BJPಗೆ ಬಂದಿದೆ. ಗುಜರಾತ್ನ ವಡೋದರಾದಲ್ಲಿ ಚುನಾವಣೆ ಬಂದಾದ ಮೇಲೆ ಒಂದು ಅಪಾರ್ಟ್ಮೆಂಟ್ಗಳು, ಒಂದು ಕಾಲೋನಿನಲ್ಲಿ ಮಗನ ಜೊತೆ ವಾಸ ಮಾಡೋಕ್ಕೆ ಬಂದಂಥ ಒಬ್ಬ ಮುಸ್ಲಿಂ ಮಹಿಳೆಗೆ ನಮ್ಮ ಕಾಲೋನಿಯಲ್ಲಿ ಅವಕಾಶ ಇಲ್ಲ ಅಂತ ಆಕೆನ ಅಲ್ಲಿಂದ ಹೊರಗೋಡಿಸಿದ್ದಾರೆ.
ಅಲಿಗಢಲ್ಲಿ ಕಳ್ಳ ಅಂತ ಅವನ್ನ ಆರೋಪಿಸಿ ಒಬ್ಬ ವ್ಯಕ್ತಿಯನ್ನು ಎಲ್ಲರೂ ಸೇರಿ ದಾರುಣವಾಗಿ ಹೊಡೆದು ಕೊಂದಾಕಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಬಿಹಾರದ JDU ಸದಸ್ಯ MP ಆಗಿ ಆಯ್ಕೆಯಾದಂಥ ಠಾಕೂರ್ ಅವರು ಹೇಳ್ತಾರೆ, ನಮಗೆ ಯಾದವರು ಮತ್ತು ಮುಸ್ಲಿಮರು ಓಟ್ ಹಾಕಿಲ್ಲ, ನಾನು ನನ್ನ ಕ್ಷೇತ್ರದಲ್ಲಿ ಯಾದವರಿಗೆ ಮತ್ತು ಮುಸ್ಲಿಮರಿಗೆ ನಾನು ಕೆಲಸ ಮಾಡಿಕೊಡೋದಿಲ್ಲ ಅಂತ. ಇದನ್ನೇ ಮುಂದುವರಿಸಿ ಈಗ ಮಂತ್ರಿಯೂ ಕೂಡ ಆಗಿರುವಂತಹ ಗಿರಿರಾಜ್ ಕಿಶೋರ್, BJPಯ ಗಿರಿರಾಜ್ ಕಿಶೋರ್ ಅವರು ಹೇಳ್ತಾರೆ, ನಾವು ಎಷ್ಟೇ ಉಪಕಾರ ಮಾಡಿದ್ರೂ ಮುಸ್ಲಿಮರು ನಮ್ಗೆ ಓಟ್ ಹಾಕಿಲ್ಲ, ಆದ್ದರಿಂದ ಮುಸ್ಲಿಮರಿಗೆ ನಾವು ಸಹಾಯ ಮಾಡಲ್ಲ ಇನ್ನು ಮುಂದೆ ಅಂತ. ಅಸ್ಸಾಮಿನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾಸ್ ಶರ್ಮಾ ಬಹಿರಂಗವಾಗಿ ಭಾಷಣದಲ್ಲಿ ಹೇಳ್ತಾರೆ, ಏನೆಲ್ಲ ಸೌಲಭ್ಯಗಳನ್ನು ನರೇಂದ್ರ ಮೋದಿ ಅವರು ಕೊಟ್ಟರು, ಆದರೂ ಕೂಡ ಇವರು ಕೃತಜ್ಞತೆ ಇಲ್ಲದವರು ಅಂತಾರೆ. ಮೊನ್ನೆ ಮೊನ್ನೆ HD Kumaraswamy ಅವರು ಕೂಡ ಅದೇ ರೀತಿ ನಾವು ಮೀಸಲಾತಿ ಕೊಟ್ವಿ, ಆದರೆ ನಮಗೆ ಕೈ ಕೊಟ್ಟರು ಮುಸ್ಲಿಮರು, ನಮಗೆ ಕೃತಜ್ಞತೆ ತೋರಿಸ್ಲಿಲ್ಲ ಅಂತಿದ್ದಾರೆ. ಸಾರಾಂಶದಲ್ಲಿ ಯಾವ ಬಗೆಯ ನೆರೇಟಿವ್ನ ಕಟ್ತಿದ್ದಾರೆ ಅಂತಂದರೆ, ತಾವು ಸೋಲುವುದಕ್ಕೆ ಮುಸ್ಲಿಮರು ಕಾರಣ. ಈ ದೇಶದಲ್ಲಿ ನಾವು ಏನೆಲ್ಲ ಯೋಜನೆಗಳನ್ನು ಜಾರಿಗೆ ತಂದು ವಿಕಸಿತ ಭಾರತ, ಹಿಂದೂ ರಾಷ್ಟ್ರ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ಮುಸ್ಲಿಮರು ಅವ್ರಿಗೆ ಏನೆಲ್ಲ ನಾವು ಉಪಕಾರ ಮಾಡಿದ್ರು ಕೂಡ ಅವರು ದೇಶದ್ರೋಹಿಗಳ ಥರ ಓಟ್ ಹಾಕ್ತಿದ್ದಾರೆ ಅನ್ನೋ ನೆರೆಟಿವ್ನ ಕಟ್ಟುವುದಕ್ಕೆ ಹಾಗೂ ಇದಕ್ಕೆ ಪಾಠ ಕಲಿಸಬೇಕು ಅನ್ನುವಂತಹ ಒಂದು ನೆರೆಟಿವ್ಗೆ ಪೂರಕವಾದಂಥ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ ಎಲ್ಲೋ ಒಂದು ಇದ್ದಕ್ಕಿದ್ದಾಗೆ ಹೆಂಗಿದ್ರೂ ಶುರು ಮಾಡಿದ್ದಾರೆ. ಗೋಹತ್ಯೆಗಳನ್ನ, ಗೋಸಂಘ ಸಾಗಾಟ ಮಾಡ್ತಿದ್ರು ನೆಪದಲ್ಲಿ ಸಾಯಿಸೋದನ್ನು ಅದರ ಮುಂದುವರಿಕೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಇದನ್ನು ಬಹಳ ವ್ಯವಸ್ಥಿತವಾಗಿ ಈ ಚುನಾವಣೆಯಲ್ಲಿ ಬರೀ ಮುಸ್ಲಿಮರು ಮಾತ್ರ ಅಲ್ಲ, CSDS survey, ಬಹಳಷ್ಟು ಸರ್ವೆಗಳು ಹೇಳೋ ಹಾಗೆ ದಲಿತರಲ್ಲಿ ಒಂದಷ್ಟು ಜನ ಭ್ರಮನಿರಸನಗೊಂಡಿದ್ದಾರೆ, ಕೆಲವರು OBCಗಳಲ್ಲಿ ಭ್ರಮನಿರಸನಗೊಂಡಿದ್ದಾರೆ. ಹಂಗೆ ನೀವು ನೋಡೋದಾದರೆ ಇಡೀ ಮುಸ್ಲಿಮರು ಓಟ್ ಹಾಕ್ಬಿಟ್ರು ಕೂಡ ಎಷ್ಟು ಸೀಟುಗಳನ್ನ ಗೆಲ್ಬೋದು ಇಂಡಿಯಾ ಒಕ್ಕೂಟ? ಇಡೀ ಭಾರತದಲ್ಲಿ ಬರೀ ಮುಸ್ಲಿಮರು ಓಟಿಂದ ಗೆಲ್ಲುವಂತಹ ಸೀಟುಗಳು ಹಬ್ಬಬ್ಬ ಅಂದ್ರೆ 10 ಅಥವಾ 15 ಮುಸ್ಲಿಮರು ಬಹುಸಂಖ್ಯಾತವಾಗಿರುವಂಥ ಕ್ಷೇತ್ರಗಳು. 240 ಸೀಟುಗಳು ಏನು ಇಂಡಿಯಾ ಒಕ್ಕೂಟಕ್ಕೆ ಬಂದಿದೆ, ಅದೆಲ್ಲ ಮುಸ್ಲಿಮರಿಂದ ಬಂದಂಥ ಓಟುಗಳಲ್ಲ. ಆದರೂ ಕೂಡ ತಮ್ಮ ಕೋಮುವಾದಿ ಪ್ರಚಾರಕ್ಕೆ ಅನುಗುಣವಾಗಿ ನೋಡಿ ನಾವು ಏನೆಲ್ಲ ಮಾಡಬೇಕಂತ ಬಂದ್ವಿ, ಆದರೆ ಇವ್ರು ಹಿಂಗೆ ನಮ್ಗೆ ಅಡ್ಡಿ ಮಾಡ್ತಾ ಇದ್ದಾರೆ ಅಂಥೇಳಿ ತಮಗಿರುವಂತಹ ಒಂದು ಸಂದಿಗ್ಧತೆಗೆ ಏನೆಲ್ಲ ಮಾಡಬೇಕಂತಿದ್ವಿ ಭಾರತವನ್ನು, ಅದಕ್ಕೆ ಇವ್ರು ಅಡ್ಡಿ ಮಾಡಿದ್ದಾರೆ ಅನ್ನೋ ಒಂದು ನೆರೆಟಿವ್ನ ಕಟ್ತಾ ಇದ್ದಾರೆ.
ಅಷ್ಟು ಮಾತ್ರ ಅಲ್ದಿರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ 2001ರಲ್ಲಿ ಮುಖ್ಯಮಂತ್ರಿಯಾಗಿ ಗುಜರಾತಿಗೆ ಬಂದಂಥ ನರೇಂದ್ರ ಮೋದಿ ಅವತ್ತಿನಿಂದ ಇವತ್ತಿನವರೆಗೆ ಸ್ವಂತ ಬಲದ ಮೇಲೆ ಸರ್ವಾಧಿಕಾರಿಯಾಗಿ ಮುಖ್ಯಮಂತ್ರಿಯಾಗಿ ಅವರು ಕಾರ್ಯಭಾರ ಮಾಡಿದ್ದಾರೆ ವಿನಃ ಯಾರ ಜೊತೆಗೂ ರಾಜಿ ಮಾಡಿಕೊಂಡಲ್ಲ, RSS ಜೊತೆಗೂ ರಾಜಿ ಮಾಡ್ಕೊಂಡವರು ಸರ್ಕಾರ ಮಾಡಿದವರಲ್ಲ. ಹೀಗಾಗಿ ಎಲ್ಲರಲ್ಲೂ ಹುಟ್ಟುತ್ತಿರುವ ಪ್ರಶ್ನೆ ಏನಪ್ಪ ಅಂದರೆ, ಈ 18ನೇ ಲೋಕಸಭೆ ತನ್ನ ಅವಧಿಯನ್ನು ಮುಕ್ತಾಯ ಮಾಡುತ್ತಾ? ಈ ಅವಧಿ ಮುಕ್ತಾಯ ಮಾಡದೇ ಇರುವುದಕ್ಕೆ ಮಿತ್ರ ಪಕ್ಷಗಳು ತಮ್ಮ ಬೆಂಬಲವನ್ನು ಹಿಂತೆಗೆದುಕೊಂಡ್ಬಿಡ್ತವೆ ಅನ್ನುವಂಥದ್ದು ದೊಡ್ಡ ಕಾರಣ ಆಗಿಲ್ಲದೆ ಇರ್ಬೋದು. ಯಾಕಂದರೆ ಇವತ್ತು ನೀವು ನೋಡದಂತೆ ಪತ್ರಿಕಾ ಹೇಳಿಕೆಗಳಲ್ಲೂ ಕೂಡ ತೆಲುಗು ದೇಶಂ 16 ಸೀಟುಗಳನ್ನ ಹೊಂದಿದೆ. ಆದ್ದರಿಂದ ಅದು ಮುಖ್ಯಮಂತ್ರಿಯಿಂದ ಪ್ರಧಾನಿಯವರಿಂದ ಹೆಚ್ಚಿನ ಅವಕಾಶಗಳನ್ನು, ರಾಜಕೀಯ ಅವಕಾಶವನ್ನು ಮತ್ತು ಹಣಕಾಸು ಅವಕಾಶಗಳನ್ನು ಪಡ್ಕೊಳ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು. ಹೀಗಾಗಿ ಸ್ಪೀಕರ್ ಹುದ್ದೆ ಚಂದ್ರಬಾಬು ನಾಯ್ಡು ಅವರ ಪಕ್ಷಕ್ಕೆ ಬರ್ಬೋದು ಅಂತೇಳಿ ವಿರೋಧ ಪಕ್ಷಗಳು ಕೂಡ ಅವ್ರಿಗೆ ಮನವಿ ಮಾಡಿದರು. ಸ್ಪೀಕರ್ ಹುದ್ದೆಯನ್ನು ಮಾತ್ರ ನೀವು ಕೈ ಬಿಡಬೇಡಿ, ಸ್ಪೀಕರ್ ಹುದ್ದೆಯನ್ನು ನೀವು ಕೈ ಬಿಟ್ರಿ ಅಂತಂದರೆ ನಿಮ್ಮ ಪಕ್ಷವನ್ನು ಕೂಡ ನರೇಂದ್ರ ಮೋದಿ ಅವರು ಹೊಡೆದಾಕ್ತಾರೆ, ಅದೇ ಅವ್ರ ಇತಿಹಾಸ. ಆದ್ದರಿಂದ ಲೋಕಸಭೆಯ ಒಳಗಡೆ ಸ್ಪೀಕರ್ನ ಹುದ್ದೆ ಸಾಧ್ಯವಾದಷ್ಟು ನಿಮ್ಮ ಕೈನಲ್ಲಿದ್ದರೆ ಒಳ್ಳೆಯದು ಅಂಥೇಳಿ. ಬಟ್ ನಿನ್ನೆ ಚಂದ್ರಬಾಬು ನಾಯ್ಡು ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವ್ರ ಪಕ್ಷದ ನಾಯಕರು, ನಮಗೆ ಸ್ಪೀಕರ್ ಹುದ್ದೆಯ ಮೇಲೆ ನಮಗೆ ಯಾವ ಆಸಕ್ತಿನೂ ಇಲ್ಲ, ನಮಗೆ ಆಂಧ್ರವನ್ನು ಮತ್ತೆ ನಾವು ಪುನರ್ನಿರ್ಮಾಣ ಮಾಡಬೇಕಾಗಿದೆ, ನಮಗೆ ಬೇಕಾಗಿರೋ ಹಣಕಾಸು ಸಂಪನ್ಮೂಲವನ್ನು ಕೊಟ್ಟರೆ ಸಾಕು ಅಂತ. JDU ಕೂಡ ತುಂಬ ಸ್ಪಷ್ಟವಾಗಿ ಹೇಳಿದೆ, ನಮಗೆ ಸ್ಪೀಕರ್ ಗೀಕರ್ ಯಾತ್ರದ್ದು ಬೇಡ, ನಮಗೆ ವಿಶೇಷ ವರ್ಗ ಅಂತ ಮಾಡಬೇಕು. ಪ್ರಾಯಶಃ ಬಿಹಾರ್ನಲ್ಲಿ ಇನ್ನೊಂದು ವರ್ಷದಲ್ಲಿ ಚುನಾವಣೆ ಇರೋದ್ರಿಂದ ಯಾವ ಒಕ್ಕೂಟ ಇವತ್ತು ಲೋಕಸಭೆಯಲ್ಲಿ ಹೆಚ್ಚು ಸೀಟುಗಳನ್ನ ಪಡ್ಕೊಂಬಂತು, BJP, LJP ಮತ್ತು JDU, ಇದೇ ಒಕ್ಕೂಟವೇ ಮುಂದುವರಿಸ್ಕೊಂಡು ಹೋಗಬೇಕು. ಬಿಹಾರ್ ಚುನಾವಣೆ ಆದಮೇಲೆ ಏನಾಗುತ್ತೆ, ಪಲ್ಟಿರಾಮ್ ಮತ್ತು ಪಲ್ಟಿ ಹೊಡಿತಾರ ಅನ್ನೋದು ಆ ನಂತರದ ಪ್ರಶ್ನೆ. ಸೊ ಹೀಗಾಗಿ ಸದ್ಯಕ್ಕೆ ಏನು ಸಮ್ಮಿಶ್ರ ಸರ್ಕಾರ ಇದೆ, ಅದರ ಒಳಗಡೆಯ ಕಾರಣಕ್ಕಾಗಿ ಈ ಸರ್ಕಾರ ಕುಸಿದೇ ಇರ್ಬೋದು. ಮುಂದೆ 3-4 ಚುನಾವಣೆಗಳಿದೆ. ಹರಿಯಾಣದಲ್ಲಿ ಚುನಾವಣೆ ಇದೆ, ಮಹಾರಾಷ್ಟ್ರದಲ್ಲಿದೆ, ಜಾರ್ಖಂಡಲ್ಲಿದೆ, ದೆಹಲಿನಲ್ಲಿದೆ, ಬಿಹಾರದಲ್ಲಿದೆ. ಮುಂದಿನ 12-13 ತಿಂಗಳಲ್ಲಿ ಏನು ನಡೆಯಲಿದೆ ಈ ಚುನಾವಣೆಗಳು, ಈ ಚುನಾವಣೆಗಳ ಘಟ್ಟವನ್ನು ದಾಟಿ ಆ ಪ್ರಕ್ರಿಯೆಯಲ್ಲಿ ತಾವು ಎಷ್ಟೆಲ್ಲ ಹಿಂದೂ ರಾಷ್ಟ್ರದ ಪರವಾಗಿ ಮಾಡಬೇಕಂದ್ರೂ ಕೂಡ ಎಷ್ಟು ಅಡ್ಡಿಗಳಿದೆ, ತನಗೆ ನಂಬರ್ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಜನ ಸೇವೆ ಮಾಡ್ತಿಲ್ಲ ಅಂದರೆ ಕೋಮು ದ್ವೇಷವನ್ನು ಬಿತ್ತಕ್ಕಾಗ್ತಿಲ್ಲ ಅನ್ನುವಂಥ ಒಂದು ಅಸಹಾಯಕತೆಯನ್ನು ಬಿತ್ತುತ್ತಾ ಒಂದು ಸರಿಯಾದಂಥ ಸಂದರ್ಭದಲ್ಲಿ ತಾನೇ ಅಂದರೆ ಜನರಿಗೆ ಹೌದಪ್ಪ ನರೇಂದ್ರ ಮೋದಿಯವರು ಏನೆಲ್ಲ ಮಾಡಬೇಕಂತಿದ್ದಾರೆ, ಸಂಖ್ಯೆಗಳು ಬೇಕಾಗಿರೋಷ್ಟಿಲ್ಲ, ಆದ್ದರಿಂದ ಎಷ್ಟು ಶಾಸಕ ಲೋಕಸಭಾ ಸದಸ್ಯರು ಬೇಕೋ ಅಷ್ಟು ಜನನ್ನ ಅಷ್ಟನ್ನು ಕೊಟ್ಟಿಲ್ಲ, ಆದ್ದರಿಂದ ಅವ್ರ ಕೈ ಕಟ್ಟದಂಗಾಗಿದೆ ಅಂತ ಜನರಲ್ಲಿ ಅಭಿಪ್ರಾಯವನ್ನು ಮೂಡಿಸುವುದಕ್ಕೆ ಹೆಂಗಿದ್ರು ಕೂಡ ಅವರ ಕಾಲನ್ನು ನೆಕ್ಕುವಂತಹ ಮಾಧ್ಯಮಗಳು, ಗೋಧಿ ಮಾಧ್ಯಮಗಳಿರೋದ್ರಿಂದ ಈ ಥರದ ಒಂದು ಸನ್ನಿವೇಶವನ್ನು ಸೃಷ್ಟಿಸಿ ಮತ್ತೊಮ್ಮೆ ಚುನಾವಣೆಗೆ ಹೋಗಬಹುದಾ ಅನ್ನುವ ಸಾಧ್ಯತೆಯನ್ನು ಯಾರೂ ಕೂಡ ಅಲ್ಲಗಳೆಯುತ್ತಿಲ್ಲ.
ಇತಿಹಾಸದಲ್ಲಿ ಆ ಥರದ್ದು ಸಂಭವಿಸಿದವೆ. 1975ರಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ತಂದಾಗ ಅದರ ವಿರುದ್ಧ ಜನರನ್ನೆಲ್ಲ ಎಲ್ಲ ಪಕ್ಷಗಳು ಒಂದಾಗಿ 1977ರ ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸಿದ್ರು. ಆದರೆ ಎಲ್ಲ ಪಕ್ಷಗಳು ಒಟ್ಟುಗೂಡಿ ಏನು ಅಧಿಕಾರ ಮಾಡಿದ್ವು, ಅವು 2 ವರ್ಷಕ್ಕಿಂತ ಜಾಸ್ತಿ ಅಧಿಕಾರ ಮಾಡೋಕ್ಕಾಗಲಿಲ್ಲ. ಮಧ್ಯಂತರ ಚುನಾವಣೆ ಘೋಷಣೆ ಆಯಿತು. ಮಧ್ಯಂತರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ 1971ರಲ್ಲಿ ಸ್ವತಂತ್ರವಾಗಿ ಎಷ್ಟೊಂದು ಸೀಟು ಮತ್ತು ಓಟುಗಳೊಂದಿಗೆ ಅಧಿಕಾರ ಬಂದಿದ್ರೋ ಅದೇ ಪ್ರಮಾಣದ ಶಕ್ತಿಯನ್ನು ಗಳಿಸ್ಕೊಂಡ್ರು. ಹೀಗಾಗಿ ಸ್ಥಿರ ಸರ್ಕಾರ ಬೇಕು, ಹಿಂದೂ ಸರ್ಕಾರ ಬೇಕು, ವಿಕಸಿತ ಸರ್ಕಾರ ಬೇಕು ಅಂದರೆ ನೋಡಿ ಪ್ರತಿ ಹಂತದಲ್ಲೂ ಕೂಡ ನನಗೆ ಅಡ್ಡ ಬರ್ತಿದೆ. ಯಾಕಂತಂದರೆ ಇಂಥ ಹಲವಾರು ಮಸೂದೆಗಳನ್ನು ಅವರು, ಉದಾಹರಣೆಗೆ ನೀಟ್ದೆ ನಡೀತಾ ಇದೆ, ನೀಟ್ ಬಗ್ಗೆ ನೀಟಲ್ಲಿ ಮತ್ತು UGC ನೆಟ್ಟಲ್ಲಿರ್ಬೋದು ಇತ್ಯಾದಿ ಪರೀಕ್ಷೆಗಳಲ್ಲಿ BJPಯವರು ಮಾಡಿರುವಂತಹ ಅವೆಲ್ಲ RSSನವ್ರನ್ನೇ ನೇಮಕ ಮಾಡಿದ್ದಾರೆ. ಅತ್ಯಂತ ಭ್ರಷ್ಟತೆ, ಅತ್ಯಂತ ಭ್ರಷ್ಟಾಚಾರ ನಡೆದಿರೋದಲ್ಲಿ ಹರಿಯಾಣದಲ್ಲಿ, ಜಜ್ಜರಾದಲ್ಲಿ ಹಾಗೂ ಗೋಧ್ರಾದಲ್ಲಿ. ಈ ಒಟ್ಟಾರೆ ಅವ್ಯವಹಾರ ನಡೆಯೋದಕ್ಕೆ ಸೆಂಟರ್ಗಳನ್ನು ಬದಲಾಯಿಸ್ಕೊಳ್ಳೋದು, ಯಾವ ಸೆಂಟರ್ನಲ್ಲಿ ತಮಗೆ ಸುಲಭವಾಗಿ ಮಾರ್ಕ್ಸ್ ಬರುತ್ತೆ ಅನ್ನೋದು ಒಂದು ದೊಡ್ಡ ಮಾಫಿಯಾ. ಈ ಮಾಫಿಯಾ ಇರೋದೆಲ್ಲ BJP ಇರುವಂತಹ ರಾಜ್ಯಗಳಲ್ಲಿ, ಬಿಹಾರಲ್ಲಿ, ಮೊನ್ನೆ ಮೊನ್ನೆ ಬಿಹಾರದಲ್ಲೂ ಕೂಡ ಅತ್ರಿ ಎನ್ನುವಂಥ ಒಬ್ಬ ದೊಡ್ಡ ಗ್ಯಾಂಗ್ಸ್ಟರ್, ಅವ್ರದ್ದೇನೋ ಸರ್ವರ್ ಗ್ಯಾಂಗ್ ಅಂತೆ, ಸಾಲ್ವರ್ ಗ್ಯಾಂಗ್. ಈ ಥರ ಗ್ಯಾಂಗ್ಗಳು ನೇರವಾಗಿ ರಾಜಕೀಯ ಕೃಪಾಪೋಷಣೆ ಇಲ್ಲದೆ ನಡೆಯೋದಿಲ್ಲ. ಯಾಕಂತಂದರೆ ಟ್ಯುಟೋರಿಯಲ್ ಮಾರ್ಕೆಟ್ ಏನಿದೆ, ಈ ಥರ ಸ್ಪರ್ಧಾತ್ಮಕವಾದಂಥ ಪರೀಕ್ಷೆಗಳು ಬಂದರೆ ಅವ್ರಿಗೆ ನಿಮಗೆ ಪಾಸ್ ಮಾಡಿಸ್ತೀವಿ ಅಂತೇಳಿ ಪ್ಯಾಕೇಜನ್ನು ಕೊಟ್ಟು ಅವ್ರನ್ನ ಟ್ಯುಟೋರಿಯಲ್ನಲ್ಲಿ ಸೇರಿಸ್ಕೊಳ್ಳುವಂಥ ಮಾರ್ಕೆಟು 55,000 ಕೋಟಿ ಅಂತ ಅಂದಾಜು ಮಾಡಲಾಗಿದೆ. ಇದಿನ್ನೊಂದು 2 ವರ್ಷದಲ್ಲಿ 1 ಲಕ್ಷದ ಚಿಲ್ಲರೆ ಕೋಟಿ ರೂಪಾಯಿಯಷ್ಟು ವ್ಯವಹಾರ ಆಗುತ್ತೆ. ಪ್ಯಾಕೇಜ್ ಏನಪ್ಪ ಅಂದರೆ, ನೀವು ನಮಗೆ ಸೇರ್ಕೊಂಡ್ರೆ ನಾವು ಪಾಠ ಕಲಿಸೋದು ಮಾತ್ರ ಅಲ್ಲ, ಪರೀಕ್ಷೆನಲ್ಲೂ ಪಾಸ್ ಮಾಡಿಸಿ ನಿಮಗೆ ಪ್ಲೇಸ್ಮೆಂಟ್ ಕೊಡಿಸ್ತೀವಿ ಅನ್ನುವ ಪ್ಯಾಕೇಜ್. ಆ ಪ್ಯಾಕೇಜ್ ಆಗಬೇಕು ಅಂತಂದರೆ ಅಧಿಕಾರಸ್ಥರ ಜೊತೆ ಎಲ್ಲರ ಜೊತೆನೂ ಕೂಡ ಸಂಪರ್ಕ ಇರಬೇಕು. ಇನ್ಫ್ಯಾಕ್ಟ್ ಮಧ್ಯಪ್ರದೇಶದಲ್ಲಿ 2015ರಲ್ಲಿ ವ್ಯಾಪಂ ಹಗರಣ ಅಂತ ಏನು ನಡೀತು, ಇದೇ ಥರದ್ದೇ. ಸೊ ಹೀಗಾಗಿ ಈಗ ನೀಟ್ ವಿಷಯದಲ್ಲಿ ಈ ಲೋಕಸಭೆಯಲ್ಲಿ ಏನು BJPಯ ಭ್ರಷ್ಟಾಚಾರ ನಡೆದಿದೆ, ಅದರ ವಿರುದ್ಧ ದೊಡ್ಡ ರೀತಿಯಾದಂಥ ಪ್ರತಿಭಟನೆ ಶುರು ಮಾಡ್ತಾರೆ, ಮಾಡಲೇಬೇಕು ವಿರೋಧ ಪಕ್ಷದವರು. ಅದನ್ನು ತಮ್ಮ ವಾಣಿಜ್ಯ ಮಾಧ್ಯಮಗಳ ಮೇಲೆ ತಮಗಿರೋ ಹಿಡಿತವನ್ನು ಬಳಸ್ಕೊಂಡು ನೋಡಿ ನಾವು ಸುಧಾರಣೆ ಮಾಡಬೇಕು ಅಂತಂದ್ರೂ ಕೂಡ ವಿರೋಧ ಪಕ್ಷಗಳು ಅಡ್ಡಿ ಬರ್ತಾ ಇದ್ದಾವೆ ಅಂತೇಳಿ, ಅಥವಾ ಈ ಥರದ ಯಾವುದೇ ಜನವಿರೋಧಿ ಮಸೂದೆಯನ್ನು ಜಾರಿಗೆ ತಂದಾಗ ವಿರೋಧ ಪಕ್ಷಗಳು ತಮಗಿರೋ ಬಲದೊಂದಿಗೆ ಒಳಗಡೆ ಹೊರಗಡೆ ಹೋರಾಟ ಮಾಡಿದ್ರೆ ತಮಗಿರುವ ಮಾಧ್ಯಮ ಬಲ ಮತ್ತು ಜನಬಲವನ್ನು ಬಳಸಿಕೊಂಡು ನಾವು ಏನು ಮಾಡಬೇಕಂದ್ರೂ ಕೂಡ ವಿರೋಧ ಪಕ್ಷಗಳು ಅಡ್ಡಿ ಮಾಡ್ತಿದ್ದಾವೆ. ಈ ಥರ ಸಂಕಟ ತಂದಿಟ್ಟಿರೋದಕ್ಕೆ ಕಾರಣ ನೀವು ನಮಗೆ ಸ್ಪಷ್ಟ ಬಹುಮತ ಕೊಡದೇ ಇರೋದು ಅನ್ನೋದನ್ನು ಕೂಡ ನೆಪವಾಗಿ ಬಳಸ್ಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಇದೆ.
ಸೊ ಹೀಗಾಗಿ ಈ 18ನೇ ಲೋಕಸಭೆ ನಿಜಕ್ಕೂ ಕೂಡ ತನ್ನ ಅವಧಿಯನ್ನು ಮುಗಿಸುತ್ತಾ ಅನ್ನುವ ಪ್ರಶ್ನೆ ಇವತ್ತು ಎಲ್ಲ ರಾಜಕೀಯ ವಿಶ್ಲೇಷಕರು, ಎಲ್ಲ ರಾಜಕೀಯ ಪಕ್ಷಗಳ ಆಂತರ್ಯದಲ್ಲೂ ಕೂಡ ಈ ಪ್ರಶ್ನೆ ಬಹಳ ಸ್ಪಷ್ಟವಾಗಿದೆ. ಹೀಗಾಗಿ 2024ರಲ್ಲಿ ಚುನಾವಣೆಯಲ್ಲಿ ನಾವು ಸ್ವಲ್ಪ ಕಟ್ಟಾಕ್ಬಿಟ್ವಿ, ನಾವು ಗೆದ್ದುಬಿಟ್ವಿ, ಕಾಂಗ್ರೆಸ್ನ ಗೆಲ್ಲಿಸಿ ಅಥವಾ ಕಾಂಗ್ರೆಸ್ಗೆ ಜಾಸ್ತಿ ಬಲ ಕೊಟ್ಟು ಅಥವಾ ಬೇರೆ ಬೇರೆ ಪಕ್ಷದಲ್ಲಿ ರಾಜ್ಯಗಳಲ್ಲಿ ಇಂಡಿಯಾಗೆ ಬಲ ಕೊಟ್ಟು ನಾವು ಫ್ಯಾಸಿಸಮ್ನ ಮಟ್ಟ ಹಾಕ್ಬಿಟ್ವಿ ಅನ್ನೋ ಒಂದು ಏನಾದರೂ ಸಮಾಧಾನ ಇದ್ದರೆ ಆ ಸಮಾಧಾನ ಕೇವಲ ತಾತ್ಕಾಲಿಕ. ಯಾಕಂದರೆ ದೊಡ್ಡ ಮಟ್ಟದ, ಅಂದರೆ ಗಾಯಗೊಂಡ ಹುಲಿ ದೊಡ್ಡ ಮಟ್ಟದಲ್ಲಿ ಆಕ್ರಮಣಕ್ಕೆ ಸಿದ್ಧವಾಗೋ ರೀತಿ ಇವತ್ತೇನು ಬೆಳವಣಿಗೆಗಳನ್ನು ನೀವು ನೋಡಿದ್ರೆ ಸಮಾಜದಲ್ಲಿ ಮುಸ್ಲಿಮರ ಮೇಲೆ ಮೇಲಿನಿಂದ ಕೆಳಗೆ ತನಕ ಯಾರೋ ಫ್ರಿಂಜ್ ಎಲಿಮೆಂಟ್ಸ್ ಅಲ್ಲ, ಯಾರೋ ಬಜರಂಗ ದಳದವರು ಅವರಿಬ್ಬರು ಮಾಡ್ತಿರೋದಲ್ಲ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾಸ್ ಶರ್ಮಾ ಹಾಗೂ ಮೋದಿ ಮಂತ್ರಿಮಂಡಲದಲ್ಲಿರೋ ಗಿರಿರಾಜ್ ಕಿಶೋರ್ ಇಂಥವರೇ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಮುಸ್ಲಿಮರಿಂದ ಈಗ ನಮ್ಮ ದೇಶದ ಪ್ರಗತಿಗೆ ಅಡ್ಡಿ ಬಂತು ಅಂತ ಹೇಳ್ತಿದ್ದಾರೆ. ಕೆಳ ಹಂತದಲ್ಲಿ ಆ ಸಿಗ್ನಲ್ಗಳನ್ನು ಪಡ್ಕೊಂಡಂಥವ್ರು ದಾಳಿಗಳನ್ನು ಶುರು ಮಾಡಿದ್ದಾರೆ. ಈಗಾಗಲೇ ನಾವು ನೋಡಿ, ನಾವು ಅದೇ ರೀತಿ ಮೋದಿ 1 ಮತ್ತು 2ಗಿಂತ ಅದೇ ರೀತಿ ಕಟ್ಟುಬದ್ಧವಾಗಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ಇವರು ಅಡ್ಡ ಬರ್ತಿದ್ದಾರೆ ಅಂತೇಳಿ ವಿರೋಧ ಪಕ್ಷಗಳ ಮೇಲೆ ಗೂಬೆ ಕೂರಿಸಿ ತಾವು ಮಾಡುವ ದ್ವೇಷ ರಾಜಕಾರಣಕ್ಕೆ ತಮಗೆ ಬಹುಮತ ಇಲ್ಲ ಅನ್ನುವಂತಹ ನೆಪವನ್ನು ಇಟ್ಕೊಂಡು ಮತ್ತೊಮ್ಮೆ ದೊಡ್ಡ ಆಕ್ರಮಣಕ್ಕೆ ಸಿದ್ಧವಾಗುವ ಸಾಧ್ಯತೆಗಳು ತುಂಬ ದೊಡ್ಡದಾಗಿದೆ. ಆದ್ದರಿಂದ ಈ ದೇಶದ ನಾಗರಿಕರು, ಜನರು, ಅತ್ಯಂತ ತುಳಿತಕ್ಕೆ ದಮನಕ್ಕೆ ಒಳಗಾಗಿರುವ ಜನರು ಏನು ಜಾಗೃತಿಯನ್ನು ಮೂಡಿಸ್ಕೊಂಡಿದ್ದಾರೆ ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ, ಅದು ಸದಾ ಎಚ್ಚರದಲ್ಲಿಟ್ಕೊಂಡು ಒಂದು ಕಡೆ ಇದರ ಬಗ್ಗೆ ನಮ್ಮದೇ ಸಹಬಾಂಧವರಿಗೆ, ಹಿಂದೂಗಳಲ್ಲಿರೋ ತುಳಿತಕ್ಕೊಳಗಾದಂಥ ಸಮುದಾಯದವರಿಗೆ ಇವರು ನಮ್ಮ ಮಿತ್ರರಲ್ಲ, ಇವರು ಶತ್ರುಗಳು ಅನ್ನುವಂಥ ತಿಳಿಸುವಂತಹ, ಅದನ್ನು ವಿಶ್ವಾಸ ಪಡೆದುಕೊಳ್ಳುವಂತಹ, ಕಾಂಗ್ರೆಸ್ಸಿನ ನೆರಳಲ್ಲ. ಯಾಕಂದರೆ ಕಾಂಗ್ರೆಸ್ಸು ಕೂಡ ಇಷ್ಟು ದೊಡ್ಡ ಕೈ ಹಿಡಿತದೆ ಅನ್ನುವಂಥದ್ದು ನಾವೇನು ಸಾಬೀತು ಮಾಡಿಲ್ಲ. ಕರ್ನಾಟಕದಂಥ ನೂರಾರು ಉದಾಹರಣೆಗಳಿದ್ದಾವೆ. ಸ್ವತಂತ್ರವಾಗಿ ಒಂದು ಬಗೆಯ ಜನಸಂಘಟನೆಯನ್ನು, ಜನರ ಅರಿವನ್ನು ಹೆಚ್ಚಿಸುವಂತಹ ಪ್ರಕ್ರಿಯೆ ಈಗ ಮೊದಲಿಗಿಂತಲೂ ಜೋರಾಗಿ ನಡಿಬೇಕಾಗಿದೆ. ಯಾಕಂದರೆ ಈ 18ನೇ ಲೋಕಸಭೆ ಅವಧಿಯನ್ನು ಪೂರೈಸುವ ಅವಕಾಶ ಬಹಳ ಕಡಿಮೆ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.